ಓಂ ಶ್ರೀ ಗುರುದೇವಾಯ ನಮಃ. Sj gurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅಧಿಕರಣವಾಗಿರಿಸಿಕೊಂಡಂತಹ ವಿಷಯ ಶ್ರೀಮದ್ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೆಯ ಶ್ಲೋಕ. ಅನನ್ಯ ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಭಗವದ್ಗೀತೆ ಎಷ್ಟು ಶ್ರೇಷ್ಠವಾದಂಥ ಗ್ರಂಥ ಅಂತ ಕೇಳಿದ್ರೆ ಸಂತ ಸಾಮ್ರಾಟ ತುಕಾರಾಮರೊಂದು ಮಾತನ್ನ ಹೇಳ್ತಾ ಇದ್ದಾರೆ. ಗೀತಾ ಗೀತಾ ಮನತಾ ಪಾಪ ಹೋಯ ನಾಶ್, ಸರ್ವ ಸುಖ ತ್ಯಾಶ ಪ್ರಾಪ್ತ ಹೋಯಿ. ಭಗವದ್ಗೀತೆ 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 ಅನ್ನೋಣದರಿಂದ ಏನಾಗ್ತೈತಿ ಅಂದ್ರ ನಮ್ಮ ಪಾಪನಾಶ ಆಗ್ತೈತಿ ಅಂತ. ಅದು ಓದೋದಲ್ಲ, ಅದನ್ನು ಕೈಯಾಗ ಹಿಡ್ಕೊಳ್ಳೋದಲ್ಲ, ಅದರ ಸ್ಮರಣ ಮಾಡಿದ್ರೆ ಏನಾಗ್ತದ ಅಂತ ಕೇಳಿದ್ರ ಪಾಪ ಹೋಯ ನಾಶ್, ಪಾಪನಾಶ ಆಗ್ತದ. ಪಾಪ ನಾಶ ಮಾಡ್ಕೋಬೇಕಾದ್ರ ಅನಂತ ಸಾಧನೆಗಳು ಮಾಡ್ಬೇಕಾಗ್ತದ. ಪಾಪ ನಾಶ ಮಾಡ್ಕೋಬೇಕಾದ್ರೆ ಉಪವಾಸ ಮಾಡ್ಬೇಕಾಗ್ತದೆ. ಪಾಪ ನಾಶ ಮಾಡ್ಕೋಬೇಕಾದ್ರ ಗಂಗೆಯಲ್ಲಿ ಸ್ನಾನ ಮಾಡಕ್ ಹೋಗ್ಬೇಕಾಗ್ತದೆ. ಪಾಪ ನಾಶ ಮಾಡ್ಕೋಬೇಕಾಗಿತ್ತಂದ್ರ ದಾನ ಮಾಡ್ಬೇಕಾಗ್ತದೆ. ಪಾಪ ನಾಶ ಮಾಡ್ಬೇಕಾದ್ರ ದಾಸೋಹ ಮಾಡ್ಬೇಕಾಗ್ತದ. ಪಾಪ ನಾಶ ಮಾಡ್ಕೋಬೇಕಾದ್ರ ಗುರು ಕಡೆ ಹೋಗ್ಬೇಕಾಗ್ತದ. ಎಷ್ಟು ಕಷ್ಟದ ಪಾಪ ನಾಶ ಮಾಡ್ಕೊಳ್ಳೋದು. ಯಾಕ್ರಿ ಪಾಪರ ನಮಗ್ ಅಂತದೇನ್ ಕೆಟ್ಟ ಮಾಡೈತಿ ಅಂತ ನೀವ್ ಅಂತಿದ್ರಿ ಅಂದ್ರ ಪಾಪ ಇರೋಣದರಿಂದ ದುಃಖ ಆಗ್ತದ. ದೇಹಕ್ಕ ಜಡ್ಡ ಬರ್ತೈತಿ ಅಂದ್ರ ಪಾಪ ಇದ್ರ ಬರ್ತದ. ಮನಸ್ಸಿಗೆ ವ್ಯಥೆ ಆಗ್ತಿತ್ತಂದ್ರ ಪಾಪ ಇದ್ರ ವ್ಯಥೆ ಆಗ್ತದೆ. ಮಕ್ಕಳ ಮಾತು ಕೇಳವಲ್ಲು ಅಂದ್ರ ನೀವು ತಿಳ್ಕೋಬೇಕು, ಪಾಪ ಅದ, ಅದು ಮಗು ರೂಪಾಗಿ ನನ್ನ ಕಾಡಾಕತ್ಯ. ಪೂರ್ವ ಜನ್ಮ ಕೃತಂ ಪಾಪಂ ಪುತ್ರ ರೂಪೇನ ಪೀಡ್ಯತೆ. ನಮ್ಮ ಪಾಪ ಏನಾಗ್ತದಂದ್ರ ಸರ್ವೋನ್ಮುಖವಾಗಿ ನಮಗ ದುಃಖ ಬರ್ತಿತ್ತಂದ್ರ ಅದು ಪಾಪ ಅಂತ ತಿಳಿಬೇಕು ನಾವು. ಮಗ ಮಾತು ಕೇಳಿದ್ರೆ ಪಾಪ, ಮಗ ಸೆರೆ ಕುಡಿಯಾಕತ್ತೇನಂದ್ರ ಪಾಪ ಇರ್ತದ.
ಹೊಲದಾಗ ಬಿತ್ತಿದಷ್ಟ ಬರವಲ್ಲದು ಅಂದ್ರೆ ಪಾಪ ಇದ್ರೆ ಬರೋದಿಲ್ಲ. ನಮ್ಮ ಕಣ್ಣೀರ ಹಾಕ್ಸು ವ್ಯವಹಾರ ಎಲ್ಲೆಲ್ಲಿ ಏನೇನ್ ಆಗ್ತೈತಿಲ್ಲ ಅದೆಲ್ಲ ಎದರಿಂದ ಆಗ್ತದಂದ್ರ ಪಾಪದಿಂದನ ಆಗ್ತಿರ್ತದ. ಆ ಪಾಪ ಅನ್ನುವಂಥದ್ದು ನಿವೃತ್ತಿ ಆಗಬೇಕಾದ್ರೆ ಸುಲಭೋಪಾಯವನ್ನ ಭಗವಂತ ಹೇಳ್ತಾ ಇದ್ದಾನೆ. ಗೀತಾ ಗೀತಾ ಮನತ ಪಾಪ ಹೋಯ ನಾಶ್ ಸರ್ವ ಸುಖ ತ್ಯಾಶ ಪ್ರಾಪ್ತ ಹೋಯ್. ಸಂತರ ಬಾ ಚಂದ ಹೇಳ್ತಾ ಇದ್ದ. ಏನ್ ಮಾಡಿದ್ರಿ, ನನಗ್ ಕನ್ನಡ ಚಂದ ಓದಾಕ್ ಬರಂಗಿಲ್ಲ, ನನಗ ಕನ್ನಡ ವಾಂಗ್ಮಯ ಗೊತ್ತಿಲ್ಲದಂತವನಿಗೆ ಭಗವದ್ಗೀತೆ ಓದಂತ ಹೇಳ್ತೀರಲ್ಲ, ದೇವವಾಣಿ ಭಗವದ್ಗೀತೆ, ಅದು ಹೆಂಗ ನನಗ ಸಾಧ್ಯ ಅಂದ್ರೆ ಇಷ್ಟು ಸುಲಭ ಮಾಡಿ ಹೇಳ್ತಾ ಇದಾರೆ. ಸುಲಿದ ಬಾಳಿಯ ಹಣ್ಣಿನಂದದಿ, ತೆಗೆದ ಶಿಗರಿನ ಕಬ್ಬಿನಂದದಿ, ಅಳೆದ ಹಾಲಿನ ಉಷ್ಣದಂದದಿ ಸುಲಭವಾಗಿರ್ಪ. ಬಾಳ್ ಚಂದ ಹೇಳಿದ. ಸುಲಿದ ಬಾಳಿಯ ಹಣ್ಣಿನಂದದಿ ಭಗವದ್ಗೀತೆಯನ್ನ ಭಗವಂತ ಹೇಳ್ತಾನ. ಸುಲಭ ಬಾಳೆಹಣ್ಣು ತಿನ್ನೋದು ಬಹಳ ಸುಲಭ ಅಲ್ಲ, ಏನ್ ಬಾಳ ತ್ರಾಸಾಕೈತೋ? ಹಲ್ಲು ಗಿಲ್ಲಿಗೆ ಹಲ್ಲು ಬೇಕನ್ ಬಾಳೆಹಣ್ಣು ತಿನ್ನ ಹೋಗ್ಲಿ ಬಿಡು. ಬಾಳೆಹಣ್ಣು ಸಣ್ಣ ಆಗಂಗಿಲ್ಲ ಅಂದ್ರ ಹಾಲಿಗೆ, ಆಕಳ ಹಾಲಿಗೆ ಸಕ್ಕರೆ ಹಾಕಿ ಜೇನುತುಪ್ಪ ಹಾಕಿ ಆರಿಸಿ ಕುಡಿಯಕ್ ಕೊಟ್ರ ಮುದುಕರು ಕುಡಿತಾರೋ, ಹುಡುಗರು ಕುಡಿತಾರೋ, ಹಲ್ಲಿಲ್ಲದವರು ಕುಡಿತಾರೆ. ಅಷ್ಟು ಸುಲಭ ಮಾಡಿ ಹೇಳಿದ. ತೆಗೆದ ಸಿಗರಿನ ಕಬ್ಬಿನಂದದೆ, ಎಲ್ಲ ಮ್ಯಾಗಿನ ಸಬರ ತೆಗೆದು ಕೊಟ್ರ ತಿನ್ನಾಕ ಕಬ್ಬು ಎಷ್ಟು ಸರಳ ಆಗ್ತೈತೋ ಹಾಗೆ ಕನ್ನಡ ವಾಂಗ್ಮಯದಲ್ಲಿ ಹೇಳ್ತಾ ಇದ್ದಾರ. ಏನು, ನೀವು ಓದೋದು ಬ್ಯಾಡ ಗ್ರಂಥನ, ನಿನಗ ಸಂಸ್ಕೃತ ಬರಂಗಿಲ್ಲ, ನಾನು ಪಾಪ ಹೆಂಗ್ ಕಳ್ಕೊಳ್ಳಿ ಅಂತ ಚಿಂತೆ ಮಾಡಕ್ ಹೋಗ್ಬೇಡ, ಬರೇ ಭಗವದ್ಗೀತೆ ಅನ್ನು. ಗೀತಾ ಗೀತಾ, ಅದಕ್ಕ ಮಕ್ಕಳ ಹೆಸರು ಗೀತಾ ಅಂತ ಇಡಬೇಕು. ಹೆಸರು ಎಂತ ಇಡಬೇಕಂದ್ರೆ ಗೀತಾ ಅಂತ ಇಡಬೇಕು, ಕಾವೇರಿ ಅಂತ ಇಡಬೇಕು, ಕೃಷ್ಣೆ ಅಂತ ಇಡಬೇಕು, ಗಂಗೆ ಅಂತ ಇಡಬೇಕು, ಯಮುನೆ ಅಂತ ಇಡಬೇಕು, ಸರಸ್ವತಿ ಅಂತ ಇಡಬೇಕು, ಗೋದಾವರಿ ಅಂತ ಇಡಬೇಕು. ನಾವು ಈಗಿನ ಹೆಸರ ಬೇರೆ, ಭೂಮಿಕಾ. ಈಗಿನ ಹೆಸರೇನು? ಭೂಮಿಕಾ. ಭೂ ಅಂದ್ರೆ ಭೂಮಿ, ಮಿಕಾ ಅಂದ್ರೇನು? ಮಿಕಾ ಅಂದ್ರೇನು? ಹಂದಿ. ಮಿಕದ ಅರ್ಥ ಏನ್ ಗೊತ್ತದನ್?
ನೆಲದ ಮ್ಯಾಗ ತಿರುಗಾಡೋ ಹಂದಿ, ಇದು ಹೆಸರು ಹಿಂಗ ಇಡಬೇಕಾ ಎಂದರ? ಹೆಸರು ಇಡೋರು ಹೆಸರಿನ ಅರ್ಥವನ್ನ ವಿಚಾರ ಮಾಡಿ ಇಡಬೇಕಾಗ್ತದ. ನಮ್ಮ ಮನೆಯೊಳಗ ಮಾತಾಡಿದ್ರೆ ನಮ್ಮ ಪಾಪ ಹೋಗ್ಬೇಕು ಅಂತ ಹೆಸರಿಡ್ಬೇಕು. ಹಿಂದಿನ ಹೆಸರುಗಳು ಎಷ್ಟು ಚಂದ ಇರ್ತಿದ್ದು ನೋಡು. ಸಿದ್ಧಲಿಂಗವ್ವ ಅಂತ ಇಡ್ತಿದ್ರಿಂದ ಹೆಂಗವು ಸಿದ್ಧಲಿಂಗಮ್ಮ ಅಂತ ಇಡ್ತಿದ್ರು. ಎಷ್ಟು ಚಂದ ಹೆಸರ. ಸಿದ್ಧ ಅಂದ್ರೆ ಎಲ್ಲಾ ಸಿದ್ಧಿಗಳಿರ್ತಾವ, ಅಷ್ಟಮ ಇರ್ತಾವ. ಅನಿಮ, ಲಗಿಮ, ಮಹಿಮಾ, ಈಶತ್ವ, ವಶತ್ವ, ಪ್ರಾಕಮ್ಯ, ಪ್ರಾಶತ್ವ, ಅದು ಸಿದ್ಧಿಗಳು. ಲಿಂಗಮ್ಮ ಅಂದ್ರೆ ಆ ಆ ಸಿದ್ಧಿಗಳ ಒಡೆಯ ಯಾರಂದ್ರೆ ಪರಮಾತ್ಮ. ಈ ಹೆಸರಿನ ಅರ್ಥ ಎಷ್ಟು ಚಂದದ ನೋಡ್. ನಾವ್ ಇವನ್ನೆಲ್ಲ ಬಿಟ್ಟು ಬಿಟ್ಟಿವ್. ಏನ್ ಮಾಡ್ತೇವು? ಆ ಭೂಮಿಕಾ ಅಂತ, ಭೂಮಿಕಾ ಅಂತ. ಇನ್ನ ಏನೇನೋ ಹೆಸರು, ಮಾತಿಗೆ ಬಾರದ ಹೆಸರ, ಒಂದಕ್ಕೊಂದು ಸಂಬಂಧ ಇಲ್ಲದ ಹೆಸರ. ಮೊನ್ನೊಂದು ಹೆಸರಿಟ್ಟಾರ ಹುಡುಗಿಗೆ ಹೆಸರು ಏನಿಟ್ಟಿ ಅಂದ್ರೆ ರಾಕ್ಷಿ. ಏನ್ ಹೆಸರದು? ರಾಕ್ಷಿ. ಹಂಗಾರ ನಿನ್ ನುಂಗ್ತೈತ ಅದನ್ನೇ. ಏನ್ ರಾಕ್ಷಿ ಅದು? ಹಿಂಗೆಲ್ಲ ಇಡಬಾರ್ದು. ಮನೆಯೊಳಗ ಗೀತಾ ಅಂತ ನೀವು ಕರೆದ್ರಿ ಅಂದ್ರೆ ಶ್ರೀಕೃಷ್ಣ ಭಗವಂತ ಪ್ರಸನ್ನ ಆಗ್ತಾ, ಗೀತೆಯನ್ನ ಸ್ಮರಣ ಮಾಡಿದಂಗ ಆಗ್ತದ. ಅದರ ಜೊತೆಗೆ ಏನಾಕೈತಿ ಅಂದ್ರೆ ಪಾಪನಾಶ ಆಕೈತಿ ನೋಡಿ. ಪಾಪ ಹೋಯ ನಾಶ, ಪಾಪ ನಾಶ ಆಗಿ ಇಷ್ಟ ಉಳಿತೇನು ಅಂದ್ರೆ ಸರ್ವ ಸುಖ ತ್ಯಾಶ್ಯ ಪ್ರಾಪ್ತ ಹೋಯ್. ಪಾಪ ಹೋತಂದ್ರ ಉಳುದು ಯಾವ್ದಂದ್ರ ಪುಣ್ಯನ. ಪಾಪದ ಹಿಂದ ಇದ್ದದ್ದು ಯಾವುದು? ಪುಣ್ಯ. ಪಾಪ ಒಂದು ಹೋದ್ರ ಒಂದು ಉಳಿತದ. ನಾವ್ ಏನಾರ ಏನಾರ ಮಾತಾಡಕತ್ತಿದೇವೋ, ಹೊಲಸು ಹೊಲಸು ಮಾತಾಡಕತ್ತಿದೇವೋ, ಮಂದಿ ಮನ್ಸಿಗೆ ನೋವು ಮಾಡಾಕತ್ತಿದೇವೋ, ಯಾರಿಗಾರ ತೊಂದರೆ ಕೊಡಾಕತ್ತಿದೇವೋ, ಇನ್ನೊಬ್ಬರಿಗೆ ಕೆಟ್ಟ ಆಗ್ಲಿ ಅಂತ ಬಯಸಾಕತ್ತೀವಿ ಅಂದ್ರ ನಮ್ಮ ಪುಣ್ಯ ನಾಶ ಆಕತ್ ನಾವು. ಪುಣ್ಯ ನಾಶ ಆತು ಅಂದ್ರ ಉಳುದೇನು? ಪಾಪನ. ಪಾಪ ಉಳಿತಂದ್ರ ದುಃಖ ನಮ್ಮ ಬೆನ್ನ ಬಿಡಂಗಿಲ್ಲ. ಹಂಗಾರೆ ಪುಣ್ಯ ನಾಶ ಆತಂದ್ರ ಸುಖ ನಮ್ಮ ಬೆನ್ನ ಬಿಡಂಗಿಲ್ಲ ನೋಡ್. ಸುಖ ನಮ್ಮ ಗೂಡು ಬೆನ್ನ ಹತ್ತಿ ಬರಬೇಕಾಗಿತ್ತು ಅಂದ್ರೆ ಶಾಸ್ತ್ರ ಕೇಳಬೇಕು, ಭಗವದ್ಗೀತೆಯನ್ನು ಓದ್ಬೇಕು, ಭಗವದ್ಗೀತೆಯನ್ನು ಪೂಜಾ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಭಗವಂತನ ನಾಮಸ್ಮರಣೆಯನ್ನು ಮಾಡ್ಬೇಕು. ಮಾಡೋಣದರಿಂದ ಪಾಪನಾಶ ಆಗ್ತದೆ. ಇಷ್ಟು ಶ್ರೇಷ್ಠವಾದ ಗ್ರಂಥ. ಹರಿಸಮ ಜಗಮೇ ವಸ್ತು ನಹಿ, ಪ್ರೇಮ ಸಮ ನಹಿ ಪಂಥ, ಸದ್ಗುರು ಸಮಾದಾತ ನಹಿ, ಗೀತಾ ಸಮ ನಹಿ ಗ್ರಂಥ.
ಬಹಳ ಚಂದ ಮಾತು ಹೇಳ್ತಾರ ಸಂತರು. ಈ ಜಗತ್ತಿನೊಳಗ ದೊಡ್ಡ ವಸ್ತು ಯಾವ್ದಾರ ಇತ್ತು ಅಂದ್ರ ಅದು ಯಾವ್ದು ದೊಡ್ಡದು ಅಂತ ಕೇಳಿದ್ರೆ ನಾವು ಬಹಳ ತಿಳ್ಕೊಂಡೆವು. ದೊಡ್ಡ ವಸ್ತು ಯಾವುದು ಅಂತಂದ್ರ ನಾವು ಬಹಳ ತಿಳ್ಕೊಂಡೆವು. ದೊಡ್ಡ ವಸ್ತು ಅಂತಂದ್ರ ಶ್ರೀಶೈಲ, ದೊಡ್ಡ ವಸ್ತು ಅಂತಂದ್ರ ರಾಮೇಶ್ವರ, ದೊಡ್ಡ ದೇವಸ್ಥಾನ ಯಾವುದು ಅಂತ ಕೇಳಿದ್ರ ತಿರುಪತಿ ವೆಂಕಪ್ಪ, ದೊಡ್ಡ ದೇವಸ್ಥಾನ ಯಾವುದು ಅಂದ್ರ ಕೋಲಾಪುರ ಲಕ್ಷ್ಮಿ. ಅವರ ಭೂಮಿ ಎಷ್ಟು ದೊಡ್ಡ ಅದಾವೇನು? ದೇವ್ರ ಏಟೇಟದ ಗುಡಿಯವು, ಈ ಭೂಮಿ ಎಷ್ಟು ದೊಡ್ಡದೈತೆ ಅಷ್ಟದಾವ, ಎಲ್ಲೋ ಒಂದು ಮೂಲೆಯಾಗ ಇಟ್ಟ. ಹಂಗಾರೆ ದೊಡ್ಡ ವಸ್ತು ಯಾವುದು? ಎಲ್ಲ ದೇವಾನು ದೇವತೆಗಳಿಗೆ ಇರಾಕ ಜಾಗ ಕೊಟ್ಟವ ಯಾರು? ಪರಮಾತ್ಮ. ಅವ ಬಹಳ ದೊಡ್ಡವ, ಹೌದಿಲ್ಲ? ಈ ಭೂಮಿಗೆ ಇರಾಕ ಅವಕಾಶ ಕೊಟ್ಟವನು, ಆಕಾಶಕ್ಕ ಇರಾಕ ಅವಕಾಶ ಕೊಟ್ಟವನು, ಸೂರ್ಯ ಚಂದ್ರರಿಗೆ ಇರಲಿಕ್ಕೆ ಅವಕಾಶವನ್ನು ಕೊಟ್ಟವನು, ಗಾಳಿ ಬೀಸಲಿಕ್ಕೆ ಅವಕಾಶವನ್ನು ಕೊಟ್ಟವನು, ಅಗ್ನಿಯನ್ನ ಉರಿಲಿಕ್ಕೆ ಅವಕಾಶವನ್ನು ಕೊಟ್ಟ ಪರಮಾತ್ಮ ಏನದನಲ್ಲ ಅವ ಬಹಳ ದೊಡ್ಡವ. ಸರ್ವಭೂತೇಶೋ ವಸತಿ ಇತಿ ವಸ್ತು. ವಸ್ತು ಅಂದ್ರೇನು? ಎಲ್ಲ ಭೂತಗಳಲ್ಲಿ ಹಾಸು ಹೊಕ್ಕಾಗಿ ಇರತಕ್ಕಂತ ಏನೊಂದು ಶಕ್ತಿ ಐತಲ್ಲ, ಅದಕ್ಕ ಪರಮಾತ್ಮ ಅಂತ ಕರೀತಾ ಇದಾರ, ಹೌದಿಲ್ಲ? ಹರಿಸಮ ಜಗಮೇ ವಸ್ತು ನಹಿ. ಈ ಜಗತ್ತಿನೊಳಗ ದೊಡ್ಡ ವಸ್ತು ಯಾವ್ದೈತೆ ಅಂದ್ರೆ ಪರಮಾತ್ಮ ಅದ. ಪರಮಾತ್ಮನಕ್ಕಿಂತ ದೊಡ್ಡ ವಸ್ತು ಇನ್ನೊಂದು ಯಾವುದು ಇಲ್ಲ. ಅದಾವಲ್ಲ ಅಂದ್ರೆ ಅಷ್ಟು ಅವನ ಒಳಗನ ಏನು ಏನೇನು ನಮ್ಮ ಕಣ್ಣಿಗೆ ಕಾಣಿಸ್ತಾವ ಅಷ್ಟು ಅವನ ಒಳಗದಾವೆ ವಿನಃ ಅವನ ಮಿಕ್ಕಿ ಯಾವೂ ಇಲ್ಲ. ಹೇಳೇನು ಒಂದ್ ಸ್ವಲ್ಪ ಸುಂದರವಾಗಿ, ಜಲದೊಳಗೆ ತೋರುವ ತರಂಗ ಒಳಗೇರಿಯ ಮೀರಿ ತೋರ್ಪವಲ್ಲದೆ, ಜಲದೊಳಗೆ ತೋರುವ ತರಂಗ ಒಳಗೇರಿಯ ಮೀರಿ ತೋರ್ಪವಲ್ಲದೆ ಉದಕವ ಮೀರಿ ತೋರಲ್ ಕಳಿವೆ. ಇದೊಂದ್ ಸ್ವಲ್ಪ ಕಠಿಣ ಅನಸ್ತೈತ್ ನಿಮಗ. ಈಗ ಜಲದೊಳಗ ತರಂಗಗಳು ತೋರ್ತಾವ, ತೆರೆಗಳು ತೋರ್ತಾವ, ಆದ್ರ ಅವು ಆ ಒಡ್ಡೋಗಲಗವನ್ನ ಆ ಹೊಳಿ ಒಂಡಿ ಮೀರಿ ತೋರ್ತಿರ್ಬೋದು ತರಂಗಗಳು, ಆದ್ರ ನೀರು ಬಿಟ್ಟು ಅವಕ್ಕೆ ತೋರಾಕ್ ಬರಂಗಿಲ್ಲ. ನೀರು ಬಿಟ್ಟು ಎಲ್ಲರ ತೆರಿ ತೋರ್ತಾವೇನು? ಇಲ್ಲ. ಆ ಒಡ್ಡು ಒಡ್ಡು ಬಿಟ್ಟು ತೋರಬಹುದು, ಆ ಹೊಳೆಯ ಒಂಡೆಯನ್ನ ಮೀರಿ ತೆರೆಗಳು ತೋರ್ಬೋದು, ಆದ್ರ ನೀರಿಲ್ಲದ ಅವಕ್ಕ ಹೆಂಗ ತೋರಾಕಾಗಂಗಿಲ್ಲೋ? ಈ ಜಗನ್ನಾಮ ರೂಪಾತ್ಮಕ ಪ್ರಪಂಚ ಈ ಭೂತಗಳನ್ನ ಮೀರಿ ತೋರಬಹುದೇ ವಿನಃ ಭಗವಂತನನ್ನ ಮೀರಿ ತೋರಾಕಾಗಂಗಿಲ್ಲ. ಆದ್ದರಿಂದ ಪರಮಾತ್ಮ ಬಹಳ ದೊಡ್ಡವ.
ಅದಕ್ಕೆ ಹೇಳಿದ್ರು, ಹರಿಸಮ ಜಗಮೇ ವಸ್ತು ನಹಿ ಪ್ರೇಮ ಸಮ ನಹಿ ಪಂಥ. ಪಂಥ ಅಂದ್ರೆ ಸಂಪ್ರದಾಯಗಳು. ಯಾವ ಸಂಪ್ರದಾಯ ಶ್ರೇಷ್ಠ ಅಂದ್ರ ಯಾವ ಸಂಪ್ರದಾಯದಲ್ಲಿ ಪ್ರೀತಿ ಐತೆಲ್ಲ ಅದು ಬಹಳ ದೊಡ್ಡದು ಸಂಪ್ರದಾಯ ಅಂತ ಕರಿಬೇಕು. ಎಲ್ಲಿ ಪ್ರೀತಿ ಅದ, ಎಲ್ಲಿ ಬಾಂಧವ್ಯ ಅದ, ಎಲ್ಲಿ ಐಕ್ಯತೆ ಅದ, ಎಲ್ಲಿ ಅಭೇದ ಅದ, ಎಲ್ಲರನ್ನ ಕಂಡ ಪ್ರೀತಿಸುವಂತ ಏನು ಹೃದಯದವಲ್ಲ ಅವು ನಿಜವಾದ ಸಂಪ್ರದಾಯಗಳು. ಪ್ರೇಮ ಸಮ ನಹಿ ಪಂಥ, ಸದ್ಗುರು ಸಮಾದಾತ ನಹಿ. ನಮ್ಮ ಕರೆ ಕರೆ ಸಂಬಂಧಿಕರು ಯಾರ್ರೀ? ನಮ್ ಸಂಬಂಧಿಕರು ಯಾರು? ಕರೆ ಕರೆ ಸಂಬಂಧಿಕರು ಯಾರು? ನಾವು ಬಾಳ್ ತಿಳ್ಕೊಂಡೀವಿ. ಹೆಂಡತಿಗೆ ಗಂಡ ಸಂಬಂಧ, ಗಂಡಗ ಹೆಂಡತಿ ಸಂಬಂಧ, ಅಪ್ಪಗ ಮಕ್ಕಳ ಸಂಬಂಧ, ಮಕ್ಕಳಿಗೆ ಅಪ್ಪ ಸಂಬಂಧ, ಇವು ಕರೆ ಸಂಬಂಧ. ಅಲ್ಲಿ ಕಷ್ಟ ಬಂದ್ರ ಹೆಂಡತಿ ಹೊಡೆದ ಕೊಂದವ್ರ ರಗಡ ಮಂದಿ ಅದಾರ. ಬಾಳ ತ್ರಾಸ ಕೊಟ್ರ ಗಂಡನ ಕೊಂದವ್ರು ರಗಡ ಮಂದಿ ಅದಾರ. ಅಪ್ಪನ ಮಗ ಕೊಂದವ್ರ ರಗಡ ಮಂದಿ ಅದಾರ. ಮಗನ ಅಪ್ಪ ಕೊಂದವ್ರ ರಗಡ ಮಂದಿ ಅದಾರ. ಆದ್ರ ಗುರುದೇವ ಯಾರನ್ನು ಕೊಂದಿಲ್ಲ, ಎಲ್ಲರನ್ನೂ ಸಂರಕ್ಷಣೆ ಮಾಡ್ತಾನ. ಆದ್ದರಿಂದ ಗುರು ಬಹಳ ದೊಡ್ಡ. ಜಗತ್ತಿನೊಳಗೆ ದೊಡ್ಡ ವಸ್ತು ಯಾವ? ಗುರು. ಸದ್ಗುರು ಸಮಾದಾತಾನೈ. ಸದ್ಗುರುವಿನಂತ ಉದಾರಿ, ಸದ್ಗುರುನಂತ ದಾನಿ, ಸದ್ಗುರುನಂತ ಪರೋಪಕಾರಿ ಜಗತ್ತಿನೊಳಗೆ ಯಾರೂ ಇಲ್ಲ. ಇನ್ನೊಂದು ಹೇಳಿದ್ರು, ಗೀತಾ ಸಮನೈ ಗ್ರಂಥ. ಜಗತ್ತಿನೊಳಗ ಪ್ರಸ್ಥಾನತ್ರಯದಲ್ಲಿ ಒಂದಾಗಿರ್ತಕ್ಕಂಥ ಭಗವದ್ಗೀತೆ, ಉಪನಿಷತ್ತು, ಬ್ರಹ್ಮಸೂತ್ರ ಪ್ರಸ್ಥಾನತ್ರಯಗಳಲ್ಲಿ ಒಂದಾಗಿರ್ತಕ್ಕಂಥ ಭಗವದ್ಗೀತೆಯ ಸರಿ ಸಮಾನವಾದಂತ ಗ್ರಂಥ ಯಾವುದೂ ಇಲ್ರಿ. ಅದಕ್ಕೆ ಹೇಳಿದ್ರು ಅವರು, ಇಷ್ಟ ಶ್ರೇಷ್ಠವಾದಂತ ಗ್ರಂಥದಲ್ಲಿ ಭಗವಂತ ಹೇಳಿದ ಮಾತು ಹೇಳ್ತಾ ಇದ್ದಾರೆ. ಏನು? ಗೀತಾ ಗಂಗೋದಕಂಪಿತ್ವ ಪುನರ್ಜನ್ಮನ ವಿದ್ಯತೆ. ಗೀತೆ ಅನ್ನತಕ್ಕಂಥ ಗಂಗೆಯ ಉದಕವನ್ನು ಒಮ್ಮೆ ಪಾನ ಮಾಡಿದ್ರೆ ಸಾಕು, ಏನಂತ ಕೇಳಿದ್ರೆ ಪುನರ್ಜನ್ಮನ ವಿದ್ಯತೆ. ಗೀತೆಯನ್ನ ಅನ್ನತಕ್ಕಂಥ ಗಂಗೆಯನ್ನ ಯಾರ ಪಾನ ಮಾಡ್ತಾರ? ಗೀತೆ ಗಂಗೆಯನ್ನ ಪಾನ ಮಾಡ್ಬೇಕಾದ್ರೆ ಬಾಯಿಂದ ಕುಡಿಯೋದಲ್ಲ, ಕಿವಿಯಾಗಿಂದ ಕುಡಿಬೇಕು. ಒಂದಿಷ್ಟು ಬಾಯಾಗಿಂದ ಕುಡು ಇರ್ತಾವು, ಒಂದಿಷ್ಟು ಕಿವಿಯಾಗಿಂದ ಕುಡು ಇರ್ತಾವು. ನೀವು ಪ್ರವಚನ ಕೇಳಾಕತ್ತೀರ, ಬಾಯಾಗಿಂದ ಒಳಗ್ ಹೊಂಟೈತೆ, ನಿಮ್ ಕಿವಿಯಾಗ ಅದ ಒಳಗ್ ಹೊಂಟೈತೆ. ಹಾ, ಗಂಗೋದ ಕಂಪಿತ್ವ ಪುನರ್ಜನ್ಮನ ವಿದ್ಯತೆ. ಗೀತೆ ಅನ್ನತಕ್ಕಂಥ ಮಹಾಗಂಗೆಯನ್ನ ಯಾರು ಕರ್ಣಪಟದಲ್ಲಿ ಕುಡಿತಾ ಇದಾರ ಅವರಿಗೆ ಪುನರ್ಜನ್ಮ ಬರೋದಿಲ್ಲಂತ.
ಗೀತಾ ಅಭ್ಯಾಸ ಮಾಡವನಿಗೆ ಯಮ ಸನೇಕ ಬರುದಿಲ್ಲ ಅಂತ ನೋಡು. ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಶ್ರೀಮದ್ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕನ ಹೇಳಿದ್ರು, ಅನನ್ಯಾಶ್ಚಿಂತಯಂತೋ ಮಾಂ, ಅನನ್ಯವಾಗಿ ಯಾರ ನನ್ನನ್ನ ಸ್ಮರಣೆ ಮಾಡ್ತಾರೆ. ಏನು? ಸರ್ವಭೂತೇಷು ಚಾತ್ಮಾನಂ ಸರ್ವಭೂತಾನಿ ಚಾತ್ಮನಿಃ ಈಕ್ಷತೆ ಯೋಗಯುಕ್ತಾತ್ಮ. ಏನ್ ಬಾಳ ಚಂದ ಒಂದು ಉಪನಿಷತ್ತೊಳಗ ಮಾತು ಹೇಳ್ತಾರ. ಸರ್ವಭೂತೇಷು ಚಾತ್ಮಾನಂ, ಸರ್ವಭೂತಗಳನ್ನ ಪ್ರೀತಿಸುವವನು, ತತೋನ ವಿಜುಗುಪ್ಸತೆ, ಎಲ್ಲದರಲ್ಲಿ ಪರಮಾತ್ಮನನ್ನ ಕಾಣವನು ಯಾರಲ್ಲಿನೂ ಕೂಡ ಜುಗುಪ್ಸೆ ಭಾವನೆ, ಇದು ದೊಡ್ಡದು ಇದು ಸಣ್ಣದು, ಇವರು ಸಣ್ಣವರು ಇವರು ದೊಡ್ಡವರು, ಏನೂ ಕಾಣೋದಿಲ್ಲ ಯೋಗಿಗೆ. ಯಾರ ಕಾಣಿಸ್ತಾರಂದ್ರ ಸರ್ವಭೂತ ಸ್ತಮಾತ್ಮಾನಾಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ತತೋ ನ ವಿಜುಗುಪ್ಸತೆ. ಸರ್ವಭೂತ ಸ್ತಮಾತ್ಮಾನಾಂ, ಎಲ್ಲ ಭೂತಗಳಲ್ಲಿ ಎಲ್ಲ ದೇಹದಲ್ಲಿ ಪರಮಾತ್ಮನನ್ನೇ ಕಾಣುವಂತವನು ಯಾರ ಜೋಡಿನೂ ಏನು ಮಾಡಂಗಿಲ್ಲ ಅಂದ್ರೆ ವೈರತ್ವ ಮಾಡಂಗಿಲ್ಲ. ಅವ ಏನ್ ಮಾಡ್ತಾನಂದ್ರ ಎಲ್ಲದರಲ್ಲಿ ಪರಮಾತ್ಮ ಕಾಣ್ತಾನ. ಹಾವಿನಲ್ಲಿ, ಹಾರದಲ್ಲಿ, ಹೂವಿನಲ್ಲಿ, ಶಿಲೆಯಲ್ಲಿ, ಹೆಂಟೆಯಲ್ಲಿ, ಮಣ್ಣಿನಲ್ಲಿ, ಬಾವಿಯಲ್ಲಿ, ತೃಣದಲ್ಲಿ, ಶತ್ರುವಿನಲ್ಲಿ, ಮಿತ್ರನಲ್ಲಿ ಭಾವ ಭೇದವ ಬಿಟ್ಟು ಸಮತೆ ಸಾವಧಾನದಿಂದ ವ್ಯವಹರಿಸುವನು ಪಾವನಾಶ್ರಮಗಳಲ್ಲಿ ಜೀವನ್ಮುಕ್ತ ಕೇಳಿಂದ. ಒಬ್ಬ ಜೀವನ್ಮುಕ್ತ ವ್ಯಕ್ತಿ ಹೆಂಗ ನೋಡ್ತಾನ ಪರಮಾತ್ಮನನ್ನ ಅಂತ ಕೇಳಿದ್ರ, ನಾವೆಲ್ಲ ಜುಗುಪ್ಸೆ ಭಾವವುಳ್ಳವರು. ದೇವರ ಜಗಲಿ ಮ್ಯಾಗ ಅಟ ಅದನ, ಜಗಲಿ ಹೊರ ಹಾದ್ರ ಬ್ಯಾರೆ ತಿಳ್ಕೊತೀವು, ದೇವರ ಗರ್ಭಗುಡಿಯಾಗ ಅಷ್ಟ ಅದನ, ಹೊರಗಿಲ್ಲ ಅಂತ ತಿಳ್ಕೊಂತೀವು. ನೋಡು, ಹಿಂಗ ವಿಚಾರ ಮಾಡ್ಬೇಕು, ದೇವರ ಇಲ್ಲದ ಜಾಗನ ಯಾವುದೂ ಇಲ್ಲ. ಎಲ್ಲಿ ದೇವ್ರಿಲ್ಲ ಅನ್ನೋರು ನೀವು? ಆಕಾಶ ಎಲ್ಲಿ ಇಲ್ಲಂತೀರಿ? ಹೆಂಗ ಆಕಾಶ ಎಲ್ಲೆಡೆಯಲ್ಲಿ ಹರಿದುಕೊಂಡೈತೋ ಪರಮಾತ್ಮ ಏನ್ ಮಾಡ್ಯಾನಂದ್ರ ಸರ್ವಭೂತಸ್ಥಮಾತ್ಮಾನಾಂ ಸರ್ವಭೂತಾನಿ ಚಾತ್ಮನಿ, ಸರ್ವಭೂತಗಳಲ್ಲಿ ಪರಮಾತ್ಮನನ್ನ ಕಾಣತಕ್ಕಂತ ಯೋಗಿ ವರ್ಯನು ಸರ್ವತ್ರ ಸಮದರ್ಶನ, ಎಲ್ಲದರಲ್ಲಿ ಪರಮಾತ್ಮನನ್ನೇ ಕಾಣುವವನಿಗೆ ಶ್ರೇಷ್ಠವಾದ ಭಕ್ತ ಅಂತ ಕರೀತಾರೆ. ಅನನ್ಯಾಶ್ಚಿಂತಯಂತೋ ಮಾಂ, ಇದು ವಜ್ಜನಿಸ್ತದೆ ನಿಮಗ. ಬಹಳ ಸರಳ ಹೇಳ್ಬೇಕಂದ್ರ, ಸ್ಮರಣ ದೇವಾಚೇ ಕರಾವೆ, ಅಖಂಡ ನಾಮ ಜಪದ ಜಾವೆ, ನಾಮಸ್ಮರಣೆ ಪಾಹಾವೆ ಸಾವಧಾನ್. ಸಂತರ ಹೇಳ್ತಾ ಇದ್ದ, ನೀನು ಸ್ಮರಣವನ್ನು ಮಾಡ್ಬೇಕಾಗಿದ್ರೆ.